ಕುಮಟಾ ತಾಲೂಕಿನ ಕೋನಳ್ಳಿ ಗ್ರಾಮದ ಅಡಿಗುಂಡಿ ಅಂಗನವಾಡಿಯು ಸುಮಾರು 10 ವರ್ಷಗಳಿಂದ ಬಾಡಿಗೆ ಕಟ್ಟಡದಲ್ಲಿ ನಡೆಯುತ್ತಿದ್ದು, ಸರ್ಕಾರಿ ಜಾಗ ಹುಡುಕಿ ಶೀಘ್ರವೇ ಸ್ವಂತ ಕಟ್ಟಡದಲ್ಲಿ ಅಂಗನವಾಡಿ ನಡೆಸುವಂತಾಗಬೇಕು ಎಂದು ಈ ಭಾಗದ ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ. 15 ಮಕ್ಕಳಿರುವ ಈ ಅಂಗನವಾಡಿಯನ್ನ ವ್ಯಕ್ತಿಯೊಬ್ಬರ ಮನೆಯ ಒಂದು ಸಣ್ಣ ಕೊಠಡಿ ಬಳಸಿ ಮಕ್ಕಳಿಗೆ ಪಾಠ ಮಾಡಲಾಗ್ತಿದೆ. ಹೊರಗಿನಿಂದ ನೋಡುವವರಿಗೆ ಇದು ಅಂಗನವಾಡಿ ಎಂದೇ ಅನಿಸಿದು. ಗೋಡೆಯ ಮೇಲಿನ ಫಲಕ ನೋಡಿದ ಮೇಲೆ ಗುರುತು ಹಿಡಿಯಬೇಕಾದ ಸ್ಥಿತಿ ಇದೆ. ಈ ಬಗ್ಗೆ ಪ್ರತಿಕ್ರಿಯೆ ನೀಡಿದ ಸ್ಥಳೀಯ ಗ್ರಾಮ ಪಂಚಾಯಿತಿ ಸದಸ್ಯ ವೈಭವ್ ನಾಯ್ಕ್ ಅವರು, ಪುಟ್ಟ ಜಾಗದಲ್ಲಿ ಬಾಡಿಗೆ ನೀಡಿ ಅಂಗನವಾಡಿ ಕೇಂದ್ರ ನಡೆಸುತ್ತಿದ್ದಾರೆ. ಸ್ವಂತ ಕಟ್ಟಡ ನಿರ್ಮಾಣದ ವಿಚಾರವಾಗಿ ಈಗಾಗಲೇ ಸಾಕಷ್ಟು ಬಾರಿ ನಾವು ಗ್ರಾಮ ಪಂಚಾಯಿತಿ ಸಭೆಗಳಲ್ಲಿ ಚರ್ಚೆ ನಡೆಸಿದ್ದಿದೆ. ಪಂಚಾಯಿತಿಯ ಜಾಗ ಎಲ್ಲೂ ಇಲ್ಲದ ಕಾರಣ ಪ್ರಕರಣ ಇತ್ಯರ್ಥಗೊಳಿಸಲು ಸಾಧ್ಯವಾಗಿಲ್ಲ. ಅರಣ್ಯ ಇಲಾಖೆಯವರು ಮನಸ್ಸು ಮಾಡಿದ್ರೆ ಸಾಧ್ಯವಾಗಬಹುದು ಎಂದು ತಿಳಿಸಿದರು.
ನಮ್ಮ ಇಲ್ಲಿ ಕೋನಹಳ್ಳಿ ಭಾಗದ ಅಂಗನವಾಡಿ ಇದರಲ್ಲಿ 10 ವರ್ಷ ಕಾಲಗಳಿಂದ ಬಾಡಿಗೆ ಇದರಲ್ಲಿ ಅಂಗನವಾಡಿಯನ್ನ ಕಲಿಸ್ತಾ ಇದ್ದಾರೆ. ನೆಕ್ಸ್ಟ್ ಅಂದ್ರೆ ಒಂದು 14ರಿಂದ 15 ಜನ ಹುಡುಗರಿದ್ದಾರೆ ಇಲ್ಲಿ. ಇದರಲ್ಲಿ ಅಂಗನವಾಡಿಯಲ್ಲಿ ಕೂಡ್ಲಿಕ್ಕೆಲ್ಲ ಬಹಳ ಸಮಸ್ಯೆ ಆಗ್ತಿದ್ದು, ಜಾಗ ಒಂಚೂರು ಸಣ್ಣ ಇದೆ. ಆದಷ್ಟು ಬೇಗ ಸರ್ಕಾರದಿಂದ ಒಂದು ಉತ್ತಮವಾದ ಒಂದು ಅಂಗನವಾಡಿ ಕೇಂದ್ರವನ್ನು ನಿರ್ಮಿಸಿ ಕಲಿಕೆಗೆ ಅನುವು ಮಾಡಿಕೊಡ್ಬೇಕಾಗಿ ವಿನಂತಿ. ಪಂಚಾಯತ್ ಮಟ್ಟದಲ್ಲಿ ನಾವು ಚರ್ಚೆ ಮಾಡ್ಕೊಂಡಿದ್ದೇವೆ. ಅಂದ್ರೆ ಮೊದಲೆಲ್ಲ ಒಂದ್ಸತಿ ಅರಣ್ಯ ಇಲಾಖೆ ಜಾಗದಲ್ಲಿ ಒಂದು ಏನು GPS ಎಲ್ಲ ಮಾಡಿ ಆಗಿತ್ತಂತೆ. ಬಟ್ ಅದೇನು ಮುಂದೆ ಕಾರ್ಯ ಇದಾಗ್ಲಿಲ್ಲ ಕಾರ್ಯ. ಅದೀಗ ಅದು ನಿನ್ನೆ ಒಂದು ಮಾತಾಡಿದೆ ನಾವು. ಈಗ ಒಂಚೂರು ಅರ್ಜಿ ಅಂತ ಹಾಕಿ ಯಾವ ರೀತಿ ಮಾಡ್ಲಿ ಅಂತ ನೋಡ್ಬೇಕು.
ಸದ್ಯ ಇಲ್ಲಿರುವ ಸ್ಥಳದಲ್ಲಿ ನಾವು ಮಕ್ಕಳಿಗೆ ಪಾಠ ಮಾಡ್ತಿದ್ದೇವೆ. ಸ್ವಂತ ಕಟ್ಟಡಕ್ಕಾಗಿ ಇಲಾಖೆಯವರು ಕೂಡ ಸಾಕಷ್ಟು ಪ್ರಯತ್ನ ನಡೆಸಿದ್ದಾರೆ ಎಂದು ಅಂಗನವಾಡಿ ಶಿಕ್ಷಕಿ ಇಂದಿರಾ ಜಟ್ಟಿ ಹಿರೇಕಟ್ಟು ಹೇಳ್ತಾರೆ. ಈ ಬಗ್ಗೆ ಪ್ರತಿಕ್ರಿಯೆ ನೀಡಿದ ಕುಮಟಾ ಸಿಡಿಪಿಒ ನಾಗರತ್ನ ನಾಯಕ್ ಅವರು, ಅರಣ್ಯ ಹಕ್ಕು ಸಮಿತಿಯಲ್ಲಿ ಜಾಗ ಕೇಳಿದ್ದೆವು. 2010ರ ನಂತರ ಶುರುವಾದ ಅಂಗನವಾಡಿ ಕೇಂದ್ರಗಳಿಗೆ ಸಮಿತಿಯಿಂದ ಜಾಗ ಮಂಜೂರು ಆಗಿರಲಿಲ್ಲ. ಅಂತಹ ಎಲ್ಲಾ ಜಾಗದ ಪ್ರಸ್ತಾವನೆಗಳನ್ನ ಡೈವರ್ಷನ್ ಆಗಿ ಫಾರ್ಮ್ ನಂಬರ್ ಎ ನಲ್ಲಿ ಆರ್ಎಫ್ಒ ಮೂಲಕ ಡಿಎಫ್ಒ ಅವರಿಗೆ ಪ್ರಸ್ತಾವನೆ ಸಲ್ಲಿಸಲಾಗಿದೆ ಎಂದು ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ನಮಗೆ ಮಾಹಿತಿ ನೀಡಿದ್ದಾರೆ. ಜಾಗ ಮಂಜೂರಾದ ತಕ್ಷಣ ನಾವು ಕಟ್ಟಡಕ್ಕೆ ಪ್ರಸ್ತಾವನೆ ಸಲ್ಲಿಸುತ್ತೇವೆ ಎಂದು ತಿಳಿಸಿದರು. ಜನಪರ ಮತ್ತು ಸರಳ ವ್ಯಕ್ತಿತ್ವದ ಅಪರೂಪದ ರಾಜಕಾರಣಿಯಾಗಿದ್ದ ಶಿರಸಿ ಸಿದ್ದಾಪುರ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು ಹಾಗೂ ರಾಜ್ಯ ವಿಧಾನಸಭಾಧ್ಯಕ್ಷರಾದ ಸನ್ಮಾನ್ಯ ಶ್ರೀ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರಿಗೆ ಜನ್ಮದಿನದ ಶುಭಾಶಯಗಳು. ಅವರಿಗೆ ಇನ್ನಷ್ಟು ಯಶಸ್ಸು, ಆಯುಷ್, ಆರೋಗ್ಯ ಕರುಣಿಸಲಿ ಎಂದು ಪ್ರಾರ್ಥಿಸುವ RD Hegde, ಜಿಲ್ಲಾ ಕೋರ್ ಕಮಿಟಿ ಸದಸ್ಯರು, ಶಿವಮೊಗ್ಗ ಜಿಲ್ಲಾ ಸಹಪ್ರಭಾರ, ಭಾರತೀಯ ಜನತಾ ಪಾರ್ಟಿ ಶಿರಸಿ. ರಾಜ್ಯ ಕಂಡ ಸಜ್ಜನ ರಾಜಕಾರಣಿ, ಶಿರಸಿ ಸಿದ್ದಾಪುರ ಕ್ಷೇತ್ರದ ಶಾಸಕರು, ವಿಧಾನಸಭಾಧ್ಯಕ್ಷರೂ ಆದ ಸನ್ಮಾನ್ಯ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರಿಗೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳು. ತಾಯಿ ಮಾರಿಕಾಂಬೆ ಇನ್ನಷ್ಟು ಉನ್ನತ ಹುದ್ದೆಗೆ ಅವರನ್ನ ಕರೆದೊಯ್ಯಲಿ, ಜನಸೇವೆಗೆ ಇನ್ನಷ್ಟು ಅವಕಾಶ ಮಾಡಿಕೊಡಲಿ ಎಂದು ಹಾರೈಸುವ ಗಣಪತಿ ನಾಯ್ಕ, ಅಧ್ಯಕ್ಷರು, ನಗರಸಭೆ ಶಿರಸಿ.